ಪ್ರಧಾನಿ ಮೋದಿ ಬರ್ತಾ ಇದ್ದಾರೆ ಸರ್ ಇವತ್ತು ಉಡುಪಿಗೆ ಸರ್.
ಒಳ್ಳೆಯದು, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇರೋದಂತ ನೋಡ್ಬಿಟ್ಟು ಅದನ್ನು ಮಾಡ್ತಾರೆ. ಈಗ ಮೆಕ್ಕೆಜೋಳದಿರ್ಬೋದು, MSP ಅದ್ರ ಬಗ್ಗೆ ಇರ್ಬೋದು, ನಿಮ್ಮ FRP sugar cane ಇರ್ಬೋದು. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಪ್ರಧಾನಮಂತ್ರಿಗಳಿಗೆ ಭೇಟಿ ಮಾಡಿ ಪಟ್ಟಿ ಕೊಟ್ಟಿದ್ದಾರೆ, ನಮ್ಮ ರಾಜ್ಯಕ್ಕೆ ಹೇಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೂ ಉತ್ತರ ಕೊಡ್ತಾರಾ ಏನು ಬರೀ ಕನಕ ಕಿಂಡಿಯಿಂದ ದರ್ಶನ ಮಾಡ್ಕೊಂಡು ಹೋಗ್ತಾರಾ? ಅವ್ರದ್ದು ನಮ್ಮ ರಾಜ್ಯದ ಮೇಲಿರುವಂಥ ಜವಾಬ್ದಾರಿ ಬಗ್ಗೆನೂ ಕೂಡ ಮಾತಾಡಿದ್ರೆ ನಾವು ಕೂಡ ಅವರಿಗೆ ಅಪ್ರಿಷಿಯೇಟ್ ಮಾಡ್ತೀವಿ. ಸುಮ್ಮನೆ ಬಂದು ದರ್ಶನ ಮಾಡಿ ನಾಟಕ ಮಾಡಿ ಹೋಗಂಗಿದ್ರೆ ಯಾಕನ ಬರ್ತಾರೆ ಗೊತ್ತಿಲ್ಲ.
ಪ್ರಧಾನಿ ಮೋದಿ ಬರ್ತಾ ಇದ್ದಾರೆ ಸರ್ ಇವತ್ತು ಉಡುಪಿಗೆ ಸರ್.
ಒಳ್ಳೆಯದು, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇರೋದಂತ ನೋಡ್ಬಿಟ್ಟು ಅದನ್ನು ಮಾಡ್ತಾರೆ. ಈಗ ಮೆಕ್ಕೆಜೋಳದಿರ್ಬೋದು, MSP ಅದ್ರ ಬಗ್ಗೆ ಇರ್ಬೋದು, ನಿಮ್ಮ FRP sugar cane ಇರ್ಬೋದು. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಪ್ರಧಾನಮಂತ್ರಿಗಳಿಗೆ ಭೇಟಿ ಮಾಡಿ ಪಟ್ಟಿ ಕೊಟ್ಟಿದ್ದಾರೆ, ನಮ್ಮ ರಾಜ್ಯಕ್ಕೆ ಹೇಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೂ ಉತ್ತರ ಕೊಡ್ತಾರಾ ಏನು ಬರೀ ಕನಕ ಕಿಂಡಿಯಿಂದ ದರ್ಶನ ಮಾಡ್ಕೊಂಡು ಹೋಗ್ತಾರಾ? ಅವ್ರದ್ದು ನಮ್ಮ ರಾಜ್ಯದ ಮೇಲಿರುವಂಥ ಜವಾಬ್ದಾರಿ ಬಗ್ಗೆನೂ ಕೂಡ ಮಾತಾಡಿದ್ರೆ ನಾವು ಕೂಡ ಅವರಿಗೆ ಅಪ್ರಿಷಿಯೇಟ್ ಮಾಡ್ತೀವಿ. ಸುಮ್ಮನೆ ಬಂದು ದರ್ಶನ ಮಾಡಿ ನಾಟಕ ಮಾಡಿ ಹೋಗಂಗಿದ್ರೆ ಯಾಕನ ಬರ್ತಾರೆ ಗೊತ್ತಿಲ್ಲ.